ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕಂದಾಯ ಮತ್ತು ತಾಲೂಕು ಪಂಚಾಯಿತಿ ಜನಸ್ಪಂದನ ಕಾರ್ಯಕ್ರಮ. ಬಾಗೇಪಲ್ಲಿ ತಾಲೂಕಿನ ದೇವರಗುಡಿಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜನಸ್ಪಂದನ ಕಾರ್ಯಕ್ರಮ ಆಯೋಜಿಸಿ ಜನರ ಸಮಸ್ಯೆ ಆಲಿಸಿದ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಇಂದು ದೇವರಗುಡಿಪಲ್ಲಿ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳ ಜನತೆಯ ಅರ್ಜಿಯನ್ನು ಸ್ವೀಕರಿಸಲಾಯಿತು. ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸಾವಿರಾರು ಜನರು ಸೇರಿಬಂದು ತಮ್ಮ ಕಷ್ಟಗಳನ್ನು ಶಾಸಕರ ಗಮನಕ್ಕೆ ತಿಳಿಸಿದರು ಹಾಗೂ ಅರ್ಜಿಗಳನ್ನು ಸಹ ಸ್ವೀಕರಿಸಿದರು. ಜನಸ್ಪಂದನ ಕಾರ್ಯಕ್ರಮದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ವತಿಯಿಂದ ದೇವರಗುಡಿಪಲ್ಲಿ ಪಂಚಾಯಿತಿ ಗ್ರಾಮದ ಗರ್ಭಿಣಿಯರಿಗೆ ಶಾಸಕರು ಸೀರೆಯನ್ನು ಹಂಚಿದರು. ಈ ಕಾರ್ಯಕ್ರಮದ ಕುರಿತು ಮಾತನಾಡಿದ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ, ಬಡವರಿಗೆ ಸರ್ಕಾರದ ವಿವಿಧ ಯೋಜನೆಗಳಲ್ಲಿ ಸಾಲ ಸೌಲಭ್ಯ, ಸಹಾಯಧನ, ನಿವೇಶನ, ಮನೆ, ಗಂಗಾ ಕಲ್ಯಾಣ ಯೋಜನೆ ಅಡಿ ಕೊಳವೆ ಬಾವಿ ಸೇರಿದಂತೆ ವಿವಿಧ ಅರ್ಜಿ ಹೊತ್ತು ತಂದು ನೂರಾರು ಜನರ ಸಮಸ್ಯೆಗಳಿಗೆ ನಮ್ಮ ಕೈಯಲ್ಲಿ ಆದಷ್ಟು ಸ್ಥಳದಲ್ಲೇ ಪರಿಹಾರ ನೀಡುವ ಭರವಸೆ ಕೊಟ್ಟರು.
ಎಲ್ಲ ತೋಟ ಇರ್ಬೋದು, ಸೀಬೆ ತೋಟ, ಸಪೋಟ ತೋಟ, ಮಾವು ತೋಟ, ಇಂಥ ತೋಟಗಳನ್ನೆಲ್ಲ ಮಾಡ್ಕೋಬೋದು. ಜೊತೆಗೆ ಊರಿಗೆ ಅವಶ್ಯಕವಾಗಿರ್ತಕ್ಕಂಥ CC road, drain ಮತ್ತು ರೋಡು, ಅಂಗನವಾಡಿ, ಈ ಎಲ್ಲ ಕಾರ್ಯಕ್ರಮಗಳು.
ಬಂದಿತ್ತು ಅಂತಾನೆ, ಒಂದೇನೋ ಕೋಡಿ ಆಗ್ಬೇಕು ಅಂತ ಕೇಳ್ತೀರಾ, ಕೊಡು ಒಂದು 500 ರೂಪಾಯಿ ಕೊಡು, ನಾನು ಮಾಡಿಸ್ಕೊಡ್ತೀನಿ ಅಂತಾನೆ. ಈ ತರ ಆಗ್ಬಾರ್ದು. ನೇರವಾಗಿ ನಾವು ನಿಮ್ಗೆ ಕೆಲಸ ಮಾಡಿಕೊಡ್ಬೇಕು, ಬಡವರು ಸೇವೆ ಮಾಡಬೇಕು ಅಂತ ನಾವು ನಮ್ಮ ಅಧಿಕಾರಿಗಳು ಹಗಲಿರುಳು ಕಷ್ಟಪಟ್ಟಿದ್ದಕ್ಕೆ ಈ ದಿನ ಈ ಪ್ರತಿಫಲ. ಯಾಕಂದ್ರೆ ಜನಸ್ಪಂದನ ಬೇರೆ ಕಡೆ ಆದಾಗ ನಾನು ಹೋಗಿ ನೋಡ್ತೀನಿ, ಮ್ಯಾಕ್ಸಿಮಮ್ 100 ಜನ 150 ಜನ ಇರ್ತಾರೆ. ಇವತ್ತು ಹೆಚ್ಚು ಕಮ್ಮಿ 3000ಕ್ಕಿಂತ ಹೆಚ್ಚು ಜನ ಸೇರಿದ್ದಾರೆ ಅಂದ್ರೆ ಅದು ನಾವು ಕೆಲಸ ಮಾಡಿದ್ದೀವಿ ಅನ್ನೋದಕ್ಕೆ ಒಂದು ಅರ್ಥ ನಮ್ಮ ತಾಲೂಕು ಆಡಳಿತ ಅಂತ ನಾನು ಹೇಳಕ್ ಬಯಸ್ತೀನಿ. ಈಗ ತಮ್ಗೆ ಗೊತ್ತಿರಲಿ, ಇವತ್ತು ಬರೀ ನಮ್ಮ ತಹಸೀಲ್ದಾರ್ ಕಂದಾಯ ಅವರ ಅಧಿಕಾರಿಗಳ ಸಹಾಯದಿಂದ ಹೆಚ್ಚು ಕಮ್ಮಿ 1500 ಜನರಿಗೆ ಇಲ್ಲ ಅವ್ರಿಗೆ ಆದೇಶ ಪತ್ರ ಕೊಡ್ತೀವಿ. ನಮ್ಮ EO ಪಂಚಾಯತಿಯವರು 472 ಜನರಿಗೆ ಇಲ್ಲೇ ಕೊಡ್ತಾರೆ. ನಮ್ಮ CDP ಅವರು 250 ಜನರಿಗೆ ಕೊಡ್ತಾ ಇದ್ದಾರೆ. ಆರೋಗ್ಯ ಇಲಾಖೆ ಹೆಲ್ತ್ ಕಾರ್ಡ್ 300 ಕೊಡ್ತಾ ಇದ್ದಾರೆ. ನಮ್ಮ ಕೃಷಿ ಇಲಾಖೆ ಇರ್ಬೋದು, ತೋಟಗಾರಿಕೆ ಇರ್ಬೋದು, ಎಜುಕೇಶನ್ ಡಿಪಾರ್ಟ್ಮೆಂಟ್ ಇರ್ಬೋದು, ಎಲ್ಲ ನಮ್ಮ ಸೋಷಿಯಲ್ ಡಿಪಾರ್ಟ್ಮೆಂಟು, ನಮ್ಮ BCM ಇಲಾಖೆ, ಎಲ್ಲ ಇಲಾಖೆಗಳಿಂದ ಇವತ್ತು ಇಲ್ಲೇ ಸ್ಥಳದಲ್ಲಿ ತಮಗೆ ಇನ್ನೊಂದು ಕೈಗಾರಿಕಾ ಒಂದು ಇದರಿಂದ ಕಿಟ್ಗಳನ್ನು ಇಲ್ಲೇ ಕೊಡ್ತೀವಿ. ಪ್ರತಿಯೊಂದು ನಾವು ನಮ್ಮ ಅಧಿಕಾರಿಗಳು ಸಾಯಂಕಾಲ 7-8 ಗಂಟೆ ಆದರೂ ನಿಮಗೆಲ್ಲ ಕೊಟ್ಟು ನಿಮ್ಮ ಸಮಸ್ಯೆ ಕೇಳಿ ಆ ಸಮಸ್ಯೆಗೆ ಪರಿಹಾರ ಕೊಟ್ಟೆ ನಾವಿಲ್ಲಿಂದ ಹೋಗೋದು. ಅದೊಂದು ತಮ್ಮ ಜ್ಞಾಪಕದಲ್ಲಿ. ಯಾಕಂದ್ರೆ ನಾವು ಈಗ ಹೆಚ್ಚು ಕಮ್ಮಿ ನಾನು ತಹಸೀಲ್ದಾರ್ಗೆ ಒಂದು ತಿಂಗಳ ಹಿಂದ್ಗಡೆ ಹೇಳಿದೆ ಇಂಥ ಕಾರ್ಯಕ್ರಮ ಮಾಡಬೇಕು ಅಂತ. ನಾವಿಷ್ಟು ಕಷ್ಟಪಟ್ಟಿದ್ದಕ್ಕೆ ನೀವು ಆ ಥರ ಮಾಡಿದ್ರೆ ಕೆಲಸಗಳು ಆಗಲ್ಲ. ಅದರಿಂದ ದಯವಿಟ್ಟು ಗಮನಿಸಿ, ನೀವು ನಿಮ್ಮ ರೈಟ್ಸ್, ಸರ್ಕಾರದಿಂದ ಸಿಗುವಂತ ಸೌಲಭ್ಯ ತಗೊಳ್ಳೋದು ನಿಮ್ಮ ಹಕ್ಕು, ನೀವು ಕೇಳಿ ತಗೋಬೇಕಾಗುತ್ತೆ. ಕೆಲವ್ರು ಏನ್ ಮಾಡ್ತಾರೆ, ಹಳ್ಳಿಯಲ್ಲೇ ಇಟ್ಬಿಟ್ಟಿರ್ತಾರೆ. ನಾವು ಯಾವಾಗಲೂ ಹೋದಾಗ ಎಂಜೆ ಹಿಂಡಪ್ಪನು ಮಾಕಿ ಅಂತಾರೆ. ಪ್ರತಿಯೊಂದು ಮನೆಗೂ ಹೋಗಿ ನಾವು ಕೇಳಕ್ ಕಷ್ಟ ಆಗುತ್ತೆ. ಆದರೂ ಜನಸ್ಪಂದನದಲ್ಲಿ ನಮ್ಮ ಅಧಿಕಾರಿಗಳ ಜೊತೆ ನಮ್ಮ PA ಒಬ್ಬರನ್ನು ಮನೆ ಮನೆಗೂ ಕಳಿಸುತ್ತೀನಿ. ದೇವರಗುಡಿ ಪಂಚಾಯತಿ ಒಂದು ಮನೆ ಬಿಟ್ಟಿಲ್ಲ. ನನ್ನ PA ಒಬ್ಬ ಅಧಿಕಾರಿಗಳು ಮನೆ ಮನೆಗೂ ಹೋಗಿ ನಿಮ್ಗೆ ಏನ್ ಸಮಸ್ಯೆ ಇದೆ ಮನೆಯಲ್ಲಿ, ನಮ್ಮ MLA tahsildar ಎಲ್ಲ ದೇವರಗುಡಿ ಪಲ್ಲಿಗೆ 25ನೇ ತಾರೀಕಿಗೆ ಬರ್ತಾರೆ, ತಾವು ಬನ್ನಿ, ನಿಮ್ಮ ಸಮಸ್ಯೆ ಪರಿಹರಿಸ್ತೀವಿ ಅಂತ ಹೇಳಿದ್ದೀವಿ. ಏನಾದ್ರೂ ಪೆನ್ಷನ್ನು, ಪಾವತಿ ಖಾತೆ ಇಂಥವಿದ್ರೆ ಕೊಡಿ ಅಂತ ತಗೊಂಡು ಬಂದು ಆದೇಶ ಪತ್ರ ಇಟ್ಟು ಇಲ್ಲಿ ಕಾಯ್ತಾ ಇದ್ದೀವಿ. ಯಾಕೆ ನಿಮ್ಮನ್ನ ನಾನು ಈ ಮಾತು ಹೇಳಿದಂದ್ರೆ, ದಯವಿಟ್ಟು ಓರಲ್ಲಾಗಿ ಮಾತನಾಡೋದು ಬೇಡ, ಇಲ್ಲೇ ಆಗ್ಲಿ ಜನ. ನಿಮ್ಗೆ ಸಮಸ್ಯೆ ಆಗಿದ್ರೆ ಸಮಸ್ಯೆ ಅಂತ ನಮ್ಗೆ ಹೇಳ್ರಿ. ನೀವೆಲ್ಲ ದಾರಿಯಲ್ಲಿ ಮಾತನಾಡಿದ್ರೆ ಏನು ಪ್ರಯೋಜನ ಆಗಲ್ಲ. ಪ್ರತಿ ವಾರ ಬುಧವಾರ ಮ್ಯಾಕ್ಸಿಮಮ್ ಸ್ವಲ್ಪ ಟೈಮಿಂಗ್ ಹೆಚ್ಚು ಕಮ್ಮಿ ಆದ್ರೂ ಮನೆ ಹತ್ರ ಇರ್ತೀನಿ. ವಾರಕ್ಕೆ ಹೆಚ್ಚು ಕಮ್ಮಿ 3-4 ದಿವಸ ಬಾಗೇಪಲ್ಲಿಯಲ್ಲೇ ಇರ್ತೀನಿ. ಬನ್ನಿ, ನಾನು ನನ್ನ ಜೀವನದಲ್ಲಿ ಬಂದವ್ರನ್ನು ನೀವು ಯಾವ ಜಾತಿ, ಯಾವ ಧರ್ಮ, ಯಾವ ಪಕ್ಷ ಅಂತೂ ನಾನು ಕೇಳಿಲ್ಲ. ಬಂದವ್ರಿಗೆ ನನ್ನಿಂದ ಆದಂತ ಸಹಾಯ ಮಾಡಿಕೊಟ್ಟಿದ್ದೀನಿ. ಯಾಕಂದ್ರೆ ನನಗೆ ಒಂದು ಸಲ ಎಲೆಕ್ಷನ್ ಅಂತಾಗ ನಾನು ಕಾಂಗ್ರೆಸ್ ಇರ್ಬೋದು, ಇವ್ರು BJP ಇರ್ಬೋದು, JDS ಇರ್ಬೋದು, ಗೆದ್ದ ಮೇಲೆ ನಮ್ಗೆ ಎಲ್ಲರೂ ಒಂದೇ, ಅದು ತಮ್ಮಲ್ಲಿ ಇರ್ಲಿ. ಯಾಕಂದ್ರೆ ಕೆಲವ್ರಿಗೆ ಏನಾಗುತ್ತೆ, ಕೆಲವು ಬಡವರಿಗೆ ಅಯ್ಯೋ ನಾವು ಬೇರೆ ಪಾರ್ಟಿ ಬಿಡಪ್ಪ, ಕಾಂಗ್ರೆಸ್ MLA ಹತ್ರಕ್ಕೆ ಏನು ಹೋಗೋದು ಅನ್ನೋ ಅಂತ ಆ ಮಾತು ಬೇಡ. ನಾನಂತೂ ಆ ಪದ್ಧತಿ ಇಟ್ಕೊಂಡಿಲ್ಲ. ಧಾರಾಳವಾಗಿ ಬರ್ಬೋದು, ನಿಮ್ಮ ಕಷ್ಟ ನನ್ನ ಹತ್ರ ಹೇಳ್ಕೋಬಹುದು, ಸರ್ಕಾರದ ಸೌಲಭ್ಯ ಇದ್ರೆ ಕೊಡಿಸೋ ಜವಾಬ್ದಾರಿ ನಂದು. ಆದ್ದರಿಂದ ತಮಗೆಲ್ಲ ವಿನಂತಿ ಮಾಡ್ತೀನಿ, ತಾವು ಬಡವರು, ತಾವು ಉದ್ಧಾರ ಆದಾಗ ಮಾತ್ರ ಈ ದೇಶ ಉದ್ಧಾರ ಆಗೋದು. ಆದ್ದರಿಂದ ತಾವೇ ಯಾವತ್ತೂ ಅಭಿವೃದ್ಧಿ ಆಗ್ತೀರಂದ್ರೆ ಸರ್ಕಾರದಿಂದ ಏನ್ ಘೋಷಣೆ ಮಾಡುತ್ತೆ ಆ ಪ್ರತಿಫಲ ನೀವು ತಗೊಂಡಾಗ ಮಾತ್ರ ನೀವು ಅಭಿವೃದ್ಧಿ ಆಗಕ್ ಸಾಧ್ಯ, ಇಲ್ಲ ಅಂದ್ರೆ ಕಷ್ಟ. ಆದ್ದರಿಂದ ಈ ಒಂದು ದೇವರಗುಡಿ ಪಂಚಾಯಿತಿಯಲ್ಲಿ ಇವತ್ತು ನಾವು ಯಾವ ಜನಸ್ಪಂದನ ಮಾಡಿದ್ರು ಅಧಿಕಾರಿಗಳ ಜೊತೆಯಲ್ಲಿ ನಮ್ಮ PAಗಳನ್ನು ಮನೆ ಮನೆಗೂ ಕಳಿಸಿ ಕಷ್ಟ ಕೇಳ್ತಾ ಇದ್ವಿ. ಯಾಕಂದ್ರೆ ನಮ್ಮ ಜನರಿಗೆ ಕಷ್ಟ ಈಡೇರ್ಬೇಕು ಅಂತ. ಹಾಗೆ ಇವತ್ತು ಈ ದೇವರಗುಡಿ ಪಂಚಾಯತಿಯಲ್ಲಿ ಮ್ಯಾಕ್ಸಿಮಮ್ ಎರಡೇ ಒಂದೆರಡು RO plant, ಎರಡು ಹಲ್ಲಿಗೆ ಹಾಕಿದ್ರೆ ಎಲ್ಲ ಪಂಚಾಯತಿಗೆಲ್ಲ ಮನೆ ಮನೆಗೂ RO plant ಇದೆ. ಈಗ ಆಲ್ರೆಡಿ ನಮ್ಮ ದೇವರಗುಡ್ಪಲ್ಲಿ ಕಾರ್ಕೂರ್ ಈ ಕ್ರಾಸಿಂದ ಹೆಚ್ಚು ಕಮ್ಮಿ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ನಿರಂತರ ಸುದ್ದಿಗಾಗಿ HD 24x7 news ಅನ್ನು ವೀಕ್ಷಿಸಿ.